ಇದು ಸೆಂಟ್ರಲ್ ಜೈಲ ಇಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನುವಂತ ಪ್ರಶ್ನೆ ಹುಟ್ಟುತ್ತೆ. ಕಲಬುರಗಿ ಸೆಂಟ್ರಲ್ ಜೈಲಿನ ಕರ್ಮಕಾಂಡ ಬಟಾ ಬಯಲಾಗ್ತಾ ಇದೆ. ಸೆಂಟ್ರಲ್ ಜೈಲಿನ ಒಳಗಡೆ ಕೈದಿಗಳು ಫುಲ್ ಜಾಲಿ ಜಾಲಿ. ಜೈಲಿನಲ್ಲೇ ಎಣ್ಣೆ ಪಾರ್ಟಿ, ಸಿಗರೇಟ್ ಸೇದ್ತಾ ಬಿಂದಾಸಾಗಿದ್ದಾರೆ. ಅಷ್ಟೇ ಅಲ್ಲ, ಸೆಲ್ನ ಒಳಗಡೆ ಕಂತೆ ಕಂತೆ ನೋಟನ್ನ ಎಣಿಸ್ತಾ ಇದ್ದಾರೆ ಕೈದಿಗಳು. ಇದರ ವಿಡಿಯೋ ವೈರಲ್ ಆಗ್ತಾ ಇದೆ. ರಾಶಿ ರಾಶಿ ಮೊಬೈಲ್, ಬೀಡಿ, ಸಿಗರೇಟ್, ಗುಟ್ಕಾ ಪ್ಯಾಕೆಟ್, ಕೈದಿಗಳ ಮೋಜು ಮಸ್ತಿ, ಇದೆಲ್ಲದರ ವಿಡಿಯೋ ವೈರಲ್ ಆಗಿದೆ. ಜೈಲಿನ ಒಳಗೆ ರಾಜಾತಿಥ್ಯ ನೀಡ್ತಾ ಇರುವಂತಹ ವಿಡಿಯೋ ಇದೆ. ಮನ ಪರಿವರ್ತನೆ ಆಗ್ಲಿ, ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬರಲಿ ಅಂತ ಸೆಂಟ್ರಲ್ ಜೈಲಿಗೆ ಕಳಿಸಿದ್ರೆ ತಪ್ಪಿತಸ್ಥರನ್ನ, ಅದ್ರ ಒಳಗಡೆ ಇರುವಂತ ವ್ಯವಸ್ಥೆಗಳ ಅವ್ರನ್ನ ಹೇಗ್ ಮಾಡ್ತಾ ಇದೆ ನೋಡಿ. ಕಲಬುರಗಿ ಸೆಂಟ್ರಲ್ ಜೈಲಿನ ದೃಶ್ಯಗಳನ್ನ ತೋರಿಸ್ತಾ ಇದೀವಿ ನಾವು ಸ್ಕ್ರೀನ್ ಅಲ್ಲಿ, ಗಮನಿಸ್ತಾ ಇದ್ದೀರಾ ನೀವು. ಅದು ಫುಡ್ ಪ್ಯಾಕೆಟ್ಗಳಲ್ಲ, ಸಿಗರೇಟ್ ಪ್ಯಾಕೆಟ್. ನೀವು ಗಮನಿಸ್ತಾ ಇದ್ದೀರಲ್ಲ, ರಾಶಿ ರಾಶಿ ಸಿಗರೇಟ್ ಪ್ಯಾಕೆಟ್ಗಳು, ಗುಡ್ಕಾ ಪ್ಯಾಕೆಟ್ಗಳು, ಏನಿಲ್ಲ ಎಲ್ಲವೂ ಇದೆ. ಇದು ಸೆಂಟ್ರಲ್ ಜೈಲ್ನ ಒಳಗಿನ ದೃಶ್ಯ. ಅಲ್ಲಿ ಕೂತ್ಕೊಂಡಿದಾರಲ್ಲ ಅವ್ರುಗಳು ಕೈದಿಗಳು. ಕೈನಲ್ಲಿ ಮೊಬೈಲ್ ಇದೆ, ಏನೋ ಆಟವಾಡ್ತಾ ಸಿಗರೇಟ್ ಸೇದ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡು ದಿನ ಕಳೀತಾ ಇದ್ದಾರೆ. ಯಾವ್ದಾದ್ರೂ ಒಬ್ಬ ವ್ಯಕ್ತಿ ಹೀಗಿದ್ರೆ ಆತ ತಾನ್ ಮಾಡಿರುವಂತ ತಪ್ಪಿಗೆ ಪಶ್ಚಾತ್ತಾಪ ಪಡೋದಕ್ಕೆ ಸಾಧ್ಯನಾ? ಮನ ಪರಿವರ್ತನೆ ಆಗೋದಕ್ಕೆ ಸಾಧ್ಯನಾ? ಒಳ್ಳೆ ವ್ಯಕ್ತಿಯಾಗಿ ಹೊರಗಡೆ ಬರೋದಕ್ಕೆ ಸಾಧ್ಯನಾ? ಕೈದಿಗಳನ್ನ ಶಿಫ್ಟ್ ಮಾಡಿದ್ದಕ್ಕೆ ಅಧೀಕ್ಷಕಿ ಅನಿತಾರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆಯಾ? 14ರಂದು ಜೈಲಿನ ಮುಖ್ಯ ಅಧೀಕ್ಷಕಿಯಾಗಿ ಅಧಿಕಾರವನ್ನ ತೆಗೆದುಕೊಳ್ತಾರೆ ಅನಿತಾ ಅವರು. ನಂತರ ಜೈಲಲ್ಲಿ ನಡೀತಾ ಇದ್ದಂತ ಅಕ್ರಮಗಳಿಗೆ ಅನಿತಾ ಕಡಿವಾಣ ಹಾಕಿದ್ರು. ಇದರ ಬೆನ್ನಲ್ಲೇ ಜೈಲಿನ ಒಳಗಡೆಯ ವಿಡಿಯೋಗಳು ವೈರಲ್ ಆಗ್ತಾ ಇದೆ ನೋಡಿ. ಎಣ್ಣೆ ಪಾರ್ಟಿ ಮಾಡೋದು, ಸಿಗರೇಟ್ ಸೇದೋದು, ಈ ರೀತಿಯಾದಂತಹ ವಿಡಿಯೋಗಳು ವೈರಲ್ ಆಗ್ತಾ ಇದೆ. ಡಾಕ್ಟರ್ ಅನಿತಾ ಹೆಸರೇಳಿ ಹಣ ಎಣಿಸ್ಕೊಡ್ತಾ ಇರುವಂತಹ ಕೈದಿ ಅಕ್ಟೋಬರ್ 16ನೇ ದಿನಾಂಕದಲ್ಲಿ ಕಾಣುವಂತೆ ತೋರಿಸಿ ಈ ವಿಡಿಯೋವನ್ನ ಮಾಡಲಾಗಿದೆ. ಮುಖ ಕಾಣದಂತೆ ತಲೆಗೆ ಕ್ಯಾಪ್ ಅನ್ನ ಧರಿಸಿ ವಿಡಿಯೋ ರೆಕಾರ್ಡ್ ಅನ್ನ ಮಾಡಲಾಗಿದೆ. ಅಲ್ಲಿ ಮುಖ್ಯ ಅಧೀಕ್ಷಕಿ ಅನಿತಾ ವರ್ಗಾವಣೆ ನಡೆಸೋದಕ್ಕೆ ಈಗ ಹುನ್ನಾರ ನಡೀತಾ, ಇವೆಲ್ಲವೂ ಕೂಡ ಅದರ ಭಾಗನಾ ಅನ್ನುವಂತ ಪ್ರಶ್ನೆ ಹುಟ್ಕೊಳ್ಳುತ್ತೆ. ಅನಿತಾ ಅವರು ಸ್ಟ್ರಿಕ್ಟ್ ಜೈಲು ಅಧೀಕ್ಷಕಿ, ಇತ್ತೀಚೆಗೆ ಬಂದಿರ್ತಾರೆ.
ಅದೇ ಮೇಡಮ್ ಲೇಡಿ ಕಳ್ಸಿದ್ರಪ್ಪ, ಹೋಗಿದ್ದೆ.
ಹಾ ಹಾ.
ಏನು ತಿಂಗಳ ತಿಂಗಳ ಇರೋದು ಕೊಟ್ಬಿಡು ಅನಿತಾ ಮೇಡಮ್.
ಹೌದಾ?
ಹ್ಞೂ.
ಮೊನ್ನೆ ಸುರೇಶಿಗೆ ಕೊಟ್ಟು ಕಳ್ಸಿದೀವಿ, ಮತ್ತೆ ಮೇಡಮ್ ಕೇಳ್ತಿದಾರಾ?
ಹ್ಞೂ, ಮತ್ತೆ ಅವ್ರದ್ದು ದೊಡ್ಡವರಿದ್ದಾರೆ ಅಂತ ಇದ್ದಾರೆ.
ಹೌದಾ?
ಹಾಂ.
ಸುರೇಶ್ ಏನ್ ಹೇಳ್ದ?
ಸುರೇಶ್ ಹತ್ರ ಹೋಗಿಲ್ಲ ನಾನು.
ಮತ್ತೆ?
ಮೇಡಮ್ ಕಳ್ಸಿದ್ರು, ಅನಿತಾ ಮೇಡಮ್.
ಡೈರೆಕ್ಟ್ ಅವರೇ ಕೇಳಿದ್ರಾ?
ಹ್ಞೂ ಹ್ಞೂ.
ಏನಂದ್ರು?
ಗೊತ್ತಿದೆ ಎಲ್ಲ ನಡೆಸ್ತಾ ಇರೋದು ನೀವು.
ಹಾ ಹಾ ಹಾ.
ನಮಗೆಲ್ಲ ನೋಡಿ, ನಾವು ದೊಡ್ಡವರಿದ್ದೀವಿ.
ಹಾ ಹಾ. ಅಲ್ಲ ಮರ, ಕೊಡೋಣ, ಸುರೇಶಿಗೂ ಕೊಡ್ತಾ ಇದೀವಲ್ಲ, ಡೈಲಿ ಮಾಮೂಲಿ ಕೊಡ್ತಾ ಇದ್ದೀವಿ, ತಿಂಗಳಿಗೆ ಏನಿದೆ ಅವನಿಗೆ?
ಮತ್ತೆ ದೊಡ್ಡವರಿದ್ದಾರಲ್ಲ, ಒಂದು
ಸುರೇಶ್ ಏನ್ ಹೇಳ್ದ? ಸುರೇಶ್ ಏನಾರ ಹೇಳ್ದ?
ಇಲ್ಲ ಇಲ್ಲ.
ಸುರೇಶ್ ಕೇಳ್ಬೇಕಿತ್ತು, ಏನ್ ಕೊಡ್ಬೇಕಪ್ಪ ಮೇಡಮಿಗೆ, ನೀನೇ ಮಾತಾಡು ಅಷ್ಟೇ ಅಂದ್ರೆ ಆಗಲ್ಲ, ಒಂದೊಂದ್ ಲಕ್ಷ ಅಂದ್ರೆ ಎಲ್ಲಾಗತ್ತೆ, ಏನಂತ ಒಂದು ಹೆಚ್ಚು ಕಮ್ಮಿ ಮಾಡು, ನಿನಿಗೂ ಏನಿದೆ ಕೊಡ್ತೀವಿ ಒಂದು 5 10 ಜಾಸ್ತಿ ಮಾಡಿ ಅಂತ ಸುರೇಶಿಗೆ ಹೇಳ್ಬೇಕಿತ್ತು.
ಅದೇ ಸುರೇಶ್ ನಾನು ಮಾತಾಡಿ, ನಾನು ಮೇಡಮಿಗೆ ಮಾತಾಡಿದ್ದೀನಿ.
ಇವಾಗ DIG ಎಲ್ಲ ಬರ್ತಾರೆ, ಮತ್ತೆ ರೇಟ್ ಮೇಲೆ ರೇಟ್ ಆಗ್ತಿದೆ, ಹೆಂಗ್ ನಾವು ಫೋನ್ಗಳು ಹೆಂಗ್ ಯೂಸ್ ಮಾಡ್ಬೇಕು ಅಂತ ಕೇಳ್ಬೇಕಿತ್ತು.
ಅದು ಅನಿತಾ ಮೇಡಮ್ ನೋಡ್ಕೊಂತೀನಿ ಅಂತ ಹೇಳಿದ್ರೆ ಅದೆಲ್ಲ ಟೆನ್ಷನ್ ತಗೊಳಕ್ ಹೋಗ್ಬೇಡಿ ನೀವು, ನಾನು ಇದ್ದೀನಿ, ಅದೆಲ್ಲ ಮೇಂಟೈನ್ ಮಾಡ್ಕೊಂತೀನಿ ಅಂತ ಹೇಳಿದ್ರು.
ಹಾ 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 ಹೌದಾ? ಏನಿಲ್ಲ, ಅವನು ಇವನ್ ಬರ್ತಾನೆ, ಅದು ಫೋನ್ ಪೇ ದುಡ್ಡು ಅವ್ನು ಹಾಕ್ತಾನೆ ಇವಾಗ ಒಂದು 10 ನಿಮಿಷದಲ್ಲಿ. ಅವನಿಗೆ ಕೊಟ್ಬಿಡು, ಅವನು ಹತ್ರ 1,000 ರೂಪಾಯಿ ಇಸ್ಕೊಂಡು ಅವನಿಗೆ ಕೊಟ್ಬಿಡು ಪಾಪ, ಎಲ್ಲರಿಗೂ ಕೊಡ್ತೀವಲ್ಲ ಪಾಪ.
ಏನು ಮಾಡೋಣ ಈಗ?
ಏನಿಲ್ಲ, ಇವಾಗ ಮೇಡಮಿಗೆ ಏನ್ ಮಾಡು ಗೊತ್ತಾ, ಸುಮ್ನೆ ಹೋಗಿ ಇವಾಗ ಇದು ಮೇಡಮ್ 35 35.